ಹಂಗ ಹಿಂಗ ಅಂತ.
ಈಗ ಪಕ್ಕ ಬಂದ ಮಾತಾಡ್ತಮ್ಮ.
ಹೌದ್ರ?
ಅವ್ರ ಪಕ್ಕ ಮನೆ ಹೊಡಿತೀನಿ ಚಪ್ಪಲಿ ಬೇಕು, ನಾ ಕುಂದರ್ತ ಹೊಡಿತೀನಿ ಚಪ್ಪಲಿ ಮಕ್ಕಳು.
ಹೌದ್ರ? ಹೌದ್ರಿ, ಆಯ್ತ್ರ? ಈಗ ಆಯ್ತಾ? ಈಗ ನಾ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ. ಯಾವ್ದೋ ನೀವು ಒಂದು ಆಸ್ತಿ ಖರೀದಿ ಮಾಡಕತ್ತೀರಪ್ಪ ಅಂತಂದ್ರೆ ನೋಡ್ಲಾರ್ದ ಖರೀದಿ ಮಾಡಿಬಿಡ್ತೀರ ಅಲ್ರಿ?
ಕಮಿಟಿ ಐತಲ್ರಿ ಕಮಿಟಿ ಸರ್?
ಕಮಿಟಿಗೆ ಏನ್ ಸಂಬಂಧ ರೀ
ಮೊದಲು ಕಮಿಟಿ ಈಗ ಅಲ್ರಿ ಸರ್, ಸರ ಇವತ್ತು ಆಗಿಲ್ರಿ, ಈಗ ಆಗಿರ್ಬೋದು ಈ ಕಮಿಟಿ ಐತ ಅಂತ ಅನ್ನಂಗಿಲ್ಲ ನಾನು.
ಸರ? 19 ಕೇಳ್ರಿ ಸರ, ಒಂದ್ ಮಾತು ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ. ಮೊದ್ಲು ನಮ್ ಕರ್ನಾಟಕ ಸ್ಟೇಟ್ ಮೈಸೂರು ಕರ್ನಾಟಕ ಸ್ಟೇಟ್ ಇತ್ತು, ಹೌದ್ರಾ?
ಇತ್ತು
ಮೈಸೂರು ಸ್ಟೇಟ್ ಇದ್ದಾಗ ಏನೈತಿ, ಅವಾಗಿಂದ 1985ರಾಗ ಇದೆಲ್ಲ ಗೆಜೆಟ್ ಕಾಪಿ ಇದೆ. ಇಲ್ಲಿ ನೋಡ್ರಿ, ಕೊಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಏಯ್ ವಿಡಿಯೋ ತೋರ್ಸ್ರಿ ಇಲ್ಲಿ.
ಎಲ್ಲ ಇರ್ಬೇಕು ಸರ್.
ಹಾ, ಇದು ಪೇಪರ್ ಐತಿ. ಹಾ, 1988 85ರಾಗ ಏನೈತಿ ವಕ್ಫ್ ಪ್ರಾಪರ್ಟಿ ಆಗೈತಿ. ವಕ್ಫ್ ಪ್ರಾಪರ್ಟಿ ಯಾವಾಗ ಮುಕ್ಕೊಂಡಿತ್ತ ಅನ್ನಕದಕ್ಕೆ ಪ್ರಶ್ನೆ ನಾವು ಮಾಡ್ಬಾರ್ದು, ನೀವು ಮಾಡ್ಬೇಕದ, ನೀವು ಮಾಡ್ಬೇಕ್ರಿ.
ಅಲ್ರಿ ಅವ್ರು ಕೇಳ್ಬೇಕ್ರಿ ಸರ, ನಮ್ಮ ಮಾಲಕರು ನಾವೇ ಕೇಳಬೇಕು. ನಾವು ಕಮಿಟಿ ಸರ ಹೇಳ್ರಿ, ಏನು
ಅಲ್ರಿ ಮಾಲಕ್ರ, ಒಂದ್ ನಿಮಿಷ, ನಾ ಒಂದ ಮಾತು ಹೇಳ್ತೀನಿ ಕೇಳ್ರಿ ನನ್ ಮಾತು. ಮಾಲಕರಾದವ್ರು ಏನೈತಿ ಪ್ರತಿಯೊಂದು ನಿಮಗ್ ಇದ ನೀವು ಕಾನೂನ್ದಾಗ ನಡೆಯಂಗಿಲ್ಲ ಸರ, ಕಾನೂನ್ದಾಗ ನಡೆಯಂಗಿಲ್ಲ, ನಡೆಯಂಗಿಲ್ರಿ ಸರ.
ನಮಗ ಗೊತ್ತಿಲ್ಲ. ಕಮಿಟಿ ಮುಸುಂಟಿ ಐತೆ, ಮಸೂತಿ ಆಸ್ತಿ ನಡಿತೈತೆ ಸರ, ನಡೆಯಲ್ಲ ನಮಗ್ ಗೊತ್ತೈತೆ, ನಮಗ್ ಗೊತ್ತೈತೆ ಸರ.
ನಿಮಗ್ ಗೊತ್ತೈತಿಲ್ರಿ. ಮತ್ ನೀವು ಅದು ಯಾಕೆ ಹೇಳಕತ್ತೀನಿ? ನಾ ಈಗ ನಾ ಇಲ್ಲೇ ಕೇಳ್ರಿ, ಜಗಳದ ಮಾತು ಮಾತಾಡಕತ್ತಿಲ್ಲ, ನಾ ಕಾನೂನು ಪ್ರಕಾರ ಮಾತಾಡಕತ್ತೀನಿ.
ನನ್ ಪೂರ್ತಿ ಕೇಳ್ರಿ.
ಈಗ ನಾನು ಕಾನೂನಿ ಅಲ್ಲ, ನೀವು ಕಾನೂನ್ ಬಿಟ್ಟ ಮಾತಾಡಕತ್ತಿರಲ್ಲ.
ನಾನು ಕಾನೂನು ಮಾತಾಡಕತ್ತೀನಿ, ನಿಮ್ಮ ಪಡೆದವ್ರು ಬಂದಿಲ್ಲ ನಾನು.
ಈಗ ನೀವು ಜಡ್ಜ್ ಕಡೆ ಹೋಗಿ ಏನೈತಿ, ಈಗ ನೀವು ಅಂದ್ರಲ್ಲ ನಮಗ್ ಗೊತ್ತಿದ್ದಿಲ್ಲ ಅಂತಂದು, ಅದು ಗೊತ್ತಿಲ್ಲ ಅಂತಂದ್ ಜಡ್ಜ್ ಕೇಳಂಗಿಲ್ರಿ.
ಏನ್ ಕಾನೂನು ಬಿಟ್ಟು ಬಂದಿಲ್ಲ ನಾನು. ಕಾನೂನು ಏನ್ ಮಾತಾಡಿನಿ, ಬಿಟ್ಟು ಏನ್ ಮಾತಾಡಿನಿ? ಹೌದು, ಗೊತ್ತಿಲ್ಲ ಮತ್ತೆ ನಮಗೆ.
ಅಲ್ಲಿ ಕಾನೂನ್ ರೀತಿಯಿಂದ ಬರಂಗಿಲ್ಲ.
ಅಲ್ಲಿ ಕೋರ್ಟ್ ಬಿಡು ಅಮರ ಅದ್ರ ಬರೀ ಆರ್ಡರ್ ಬರ್ತಾರೆ, ಆರ್ಡರ್ ಜತ್ರ ಒಳಗಾಗ್ಲಾಕ ಏನ
ಬಾ, ಒಂದ್ ನಿಮಿಷ, ಇದು ಮ್ಯಾಟರ್ ಬೇರೆ ಐತಿ, ಮ್ಯಾಟರ್ ಬೇರೆ ಐತಿ, ನಡ್ಬರ್ಕ್ ಬರ್ಬೇಡ, ನಡ್ಬರ್ಕ್ ಬರ್ಬೇಡ. ಕಾನೂನ ಕೇಳ್ರಿ, ನೀವ್ ಅಂತೀರಿ ಈಗ ನಮಗ್ ಗೊತ್ತಿದ್ದಿದ್ದಿಲ್ಲ ಅಂತಂದು.
ಡಾಕ್ಯುಮೆಂಟ್ ಕೊಟ್ಬಿಡಿ ಹೋಗ್ಬಿಡಿ.
ನೀವು ಎಲ್ಲ ಏನೈತಿ ಚೌಕಾಸಿ ಮಾಡಿ ಇದು ಎಲ್ಲಿಂದ ಐತಿ EC ತೆಗಿಸ್ಬೇಕಾಗಿತ್ತು. 60 ವರ್ಷ 100 ವರ್ಷ ಹಿಂದಲ್ EC ತೆಗಿಸ್ ಏನೈತಿ ನೋಡ್ಬೇಕಾಗಿತ್ತು, ಇದು ಯಾರ್ದು ಏನು.
ಅವ್ನು ನೋಡ್ಲಿಲ್ಲಲ್ರಿ ಸರ, ನೋಡ್ಲಿ ತಪ್ಪ ಹೇಳ್ತಾನಲ್ರಿ.
ಮತ್ತ ಅದ ತಪ್ಪಿಗೆ ಇದೆಲ್ಲ ಆಗತೈತಿ.
ತಪ್ಪಿಗೆ ತಪ್ಪಾಗೈತಲ್ಲ, ಅದು ಸರಿಪಡಿಸಕ್ಕೆ ಅವಕಾಶ ಐತೆ ಇಲ್ಲ?
ಅವಕಾಶ ಐತಿಲ್ರಿ, ಈ ಸದ್ಯಕ್ಕೆ ಕ್ಲೋಸ್ ಮಾಡ್ರಿ, ಆಮೇಲೆ ಅವಕಾಶ ಆಗತ್ತೆ.
ಹಾ ಐತೆ. ಈ ಸಲ ಇವತ್ತು ಇವತ್ತು ಘೋಷಣೆ ಮಾಡಕ
ಇವತ್ತ ಆಲೆ ಇಲ್ಲ, ಇವತ್ತ ಆಲಿಲ್ಲ ಅಂದ್ರೆ ಮತ್ತೆ ಇವ್ರು ಎದ್ದೇಳಂಗಿಲ್ಲ.
ಅಲ್ಲಿ ಎದ್ದು ಬಿಡು, ಕೂತಿರ್ ಬಿಡು, ಕೂತಿರ್ ಬಿಡು.
ಆಯ್ತ್ರಿ, ಆಯ್ತು, ನಿಮ್ದು ನೀವು ಮಾಡ್ರಿ, ಇವ್ರದ್ದು ಇವ್ರು ಮಾಡ್ತಾರ, ಮಾಡ್ರಿ.
ಅಲ್ಲ ಮಾಡ್ತಾರೆ ಬಿಡು, ಗೊತ್ತಾದ ಮತ್ತೆ ಮಾಡ್ತಾರೆ, ಮಾತಾಡೋದು ಮತ್ತೆ ಮಾಡ್ತಾರೆ.
ಮತ್ ಮಾತಾಡೋ ಅವಶ್ಯಕತೆನೇ ಇಲ್ಲಲ್ರಿ. ಏ ಬಿಡ್ರಿ, ನಿಮ್ ಸ್ಲೋಗನ್ ನೀವು ಹಚ್ರಿ, ಸ್ಟಾರ್ಟ್ ಮಾಡ್ರಿ.
ಅಲ್ಲ ಬೇಕೇ ಬೇಕು, ಬೇಕೇ ಬೇಕು.
ಏಯ್
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ನೋಟಿಸ್ ಎಲ್ಲರಿಗೂ, KGP gold jewellers, ಆಮೇಲೆ ವಿಶಾಲ್ ಜೈನ್ರವರಿಗೆ ಮತ್ತ ಅವ್ರ ಫಾದರ್ ಅವ್ರಿಗೆ ಎಲ್ಲರಿಗೂ ನಾ ನೋಟಿಸ್ ಕಳ್ಸಿನಿಲ್ರಿ. 26ನೇ ತಾರೀಕಿಗೆ ಕಳ್ಸಿನಿ. ಅವಾಗಿಂದ ಡಾಕ್ಯುಮೆಂಟ್ಸ್ ಇನ್ನಾದ್ರೂ ಸಬ್ಮಿಟ್ ಮಾಡಕ್ ಆಗ್ಲಿಲ್ರಿ. ಮತ್ ಗೊತ್ತಿಲ್ಲ ಅಂತ ಯಾಕೆ ಮಾತಾಡ್ತೀರಿ ಸರ? ಮೊದ್ಲ ಎಲ್ಲ ನಾ ಅದಕ್ಕ ಹೇಳ್ತೀನಿ, ಮೊದ್ಲ ಪೂರಾ ತಿಳ್ಕೊರಿ.
ಇದ್ರಾಗ 26 ಅಲ್ಲಿ ಕೇಳ್ರಿ, 26ನೇ ತಾರೀಕಿಗೆ ಇವ್ರು ಕಳ್ಸ್ಯಾರಲ್ಲ, 28ನೇ ತಾರೀಕಿಗೆ ನಮ್ ಸಿಕ್ಕಾಗ 15 ದಿವ್ಸ ಟೈಮ್ ಅದ್ರ ಕೊಟ್ಟಾರ.
ಹಾ,
ನಾವು ವಕೀಲರಿಗೆ ಏನ್ ಮಾತಾಡಿದ್ವಿ ಅವ್ರಿಗೆ, ಜಮಾತ್ ಅವ್ರಿಗೆ, ನೋಡ್ರಿ ಇದು ಜಮಾತ್ ಮ್ಯಾಟ್ರು, ಜಮಾತ್ನಾಗ ಕುಂತು ಸಾಲ್ವ್ ಮಾಡ್ಕೋರಿ, ಯಾಕೆ ನಮ್ಗೆ ನಡ್ಬರ್ಕ ಆಗ್ತದೆ.
ಈಗ ಅದ ಜಮಾತ್ದಾಗ ಕುಂತ ಸಾಲ್ವ್ ಕೇಳ್ರಿ, ಜಮಾತ್ದಾಗ ಕುಂತ ಸಾಲ್ವ್ ಮಾಡಿ ಅಂತ ಜಮಾತ್ದಾಗ ನೀವು ಕುಂತ ಸಾಲ್ವ್ ಮಾಡ್ಕೊರಿ ಅಂತಂದ್ ಹೇಳಿದ್ರಿ.
ಒಂದ ನಿಮಿಷ ನೀವಾರು ಮಾತಾಡಿ.
ಈಗ ನೀವು ತಗೊಂಡಿದ್ ಯಾರ ಕಡೆ? ಜಮಾತ್ ಅವ್ರ ಕಡೆ.
ಜಮಾತ್ ಅವ್ರ ಕಡೆ
ಜಮಾತ್ ಅವ್ರಿಗೆ ನೀವು ಕೇಳ್ಬೇಕ, ನಾವ್ ಕೇಳ್ಬೇಕು?
ಅಲ್ರಿ, ನಾವು ನೀವು ಬ್ಯಾರೆ ಆದಂಗ ಏನ್ ಜಮಾತ್ ಬ್ಯಾರೆ ಏನ್ ನಿಮ್ಗ?
ನಮಗ್ ಸಂಬಂಧ ಇಲ್ರಿ ಅದು ಜಮಾತ್.
ಬಂದಿದ್ದು
ಇದು ವಕ್ಫ್ ಪ್ರಾಪರ್ಟಿ ಜಮಾತಿಗೆ ಸಂಬಂಧ ಇಲ್ಲ. ಮೊದ್ಲು ಇದು ತಲೆಯಾಗ ಇಟ್ಕೊರಿ ಸರ್.
ಅಲ್ಲಲ್ರಿ,
ಜಮಾತ್ ಕೊಡೋದಿಲ್ಲ ಅನ್ನೋದಕ್ಕೆ ನಿಮಗ್ ಕೇಳಿದ್ವಿ ನಾವು, ನಿಮ್ ಕಡೆಗೆ ಏನೈತೆ ಅಂತ ಕೇಳಿದ್ವಿ.
ಜಮಾತಿಗೆ ಒಂದ ನಿಮಿಷ.
ಸರ, ಒಂದ ಮಾತ ನಾ ಹೇಳೋದು
ಖಾಜಿ ಸಾಹೇಬ್ರ ಜಾಗನ ಅಲ್ಲ ಅದು ಜಮಾತಿಗೆ ಕೊಟ್ಟಿದ್ದು.
ಸರ, ಒಂದ ಮಾತ್ ನಾ ಹೇಳಕತ್ತೀನಿ
ಖಾಜಿ ಸಾಹೇಬ್ ಹಿಂದಿದ್ದಂತ ಖಾಜಿ ಸಾಹೇಬ್ರು 60 ವರ್ಷದಿಂದ
ಸರ, ನೀವು ತಿಳ್ಕೊಳಕ್ ಪ್ರಯತ್ನ ಮಾಡವಲ್ರಿ, ನೀವು ತಿಳ್ಕೊಳಕ್ ಪ್ರಯತ್ನ ಮಾಡವಲ್ರಿ.
ಸರ, ಒಂದ್ಸಲ ವಕಫ್ ಆದ್ರ ಮುಗೀತ್ರಿ ಅದ.
ಒಂದ್ಸರಿ ವಕ್ಫ್ ಪ್ರಾಪರ್ಟಿ ಆತಂತಂದ್ರೆ ಜಮಾತಿಗೆ ಸಂಬಂಧ ಇರಂಗಿಲ್ಲ.
ಒಂದ್ಸಲ ವಕಫ್ ಆದ್ರ ಮುಗೀತು, ಇಲ್ಲ.
ಕೇಳ್ರಿ, ಮ್ಯಾಲೆ
ಈಗ ನಾವ್ ಒಂದ್ ಯಾವ್ದಾರ ಒಂದ್
ಅಂಡ್ ಇದು 1900 ಏನೈತಿ 85 86ರಾಗ ಆಗೈತ್ರಿ.
ಸರ, ಮ್ಯಾಲೆ ಇವತ್ತಿಗೂ ಉತ್ತಾರ್ನಾಗ ಚೇರ್ಮನ್ ಜಾಮಿಯಾ ಮಸ್ಜಿದ್ ಜಮಾತ್ ಅಂತ ಐತಿ ನೋಡ್ರಿ ನೀವು.
ಸರ, ಎಚ್ ಹೊಂಡ್ರ ಕರ್ನಾಟಕ ವಕ್ಫ್ board H ಹೊಂಡ್ರಿ
ನಾ ಅದ ಹೇಳಕತ್ತೀನ್ರಿ chairman. One second, one second, one second.
Jamia Masjid ಅಂತ ಐತಿ. ನೀವು ಯಾಕೆ ಇದು 77 ಸಾಹೇಬ್ರ ಹೊಸಾದ್ ಉತ್ತಾರ ನೀವು
ತೋರ್ಸಿ
ರೀ, ಹೊಸದ್ 25 300 ರೀ.
ನೋಡ್ಕೋರಿ.
ನಿನ್ನೆ
ಏನಾರ ಇರ್ಲಿ ಅಣ್ಣ, ಜಮಾತ್ನಾಗ
ತೋರ್ಸಿ.
ನೀನು
ಕುಂತು ನೀವು
ಇಲ್ಲ,
ಅಲ್ಲ, ನೀವು ಮತ್ ಮಂದಿ
ಹಿರಿಯರಿಗೆ ಯಾಕೆ ಮಾತಾಡವಲ್ರಿ?
ನಮಗ್ ತೋರ್ಸ್ರಿ ಇಲ್ಲಿ.
ದಾರಿ ತಪ್ಪಿಸ್ಬೇಡ್ರಿ.
ನೀವ್ ಅಂದ್ರಲ್ಲ ಜಮಾತಾಗ ಇನ್ನ ಆದ್ರೂ ಚೇರ್ಮನ್ ಐತಂತಂದು.
ಭಯ ನೀವ್ ಯಾಕೆ ಹಿರಿಯರಿಗೆ ಮಾತಾಡವಲ್ರಿ?
ಸರ, ನಮ್ಗ ಅವಶ್ಯಕತೆ ಇಲ್ಲ ಹಿರಿಯರಿಗೆ ಮಾತಾಡಕ.
ರೀ, ನಿಮಗ್ ಡಾಕ್ಯುಮೆಂಟ್ ನಾವ್ ಕೇಳಿವಲ್ಲ, ನೀವ್ ಯಾಕೆ ಕೊಡವಲ್ರಿ?
ಇಲ್ಲ, ಈಗ ತಡ್ರಿ, ಇದು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹಿರಿಯರು ಎಲ್ಲ ಧಮಕಿ ಎಲ್ಲ ಮುಗಿಸ್ಬಿಟ್ರ ನಾವು.
ಹಾ, ತಡ್ರಿ ತಡ್ರಿ, ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಅಲ್ರಿ, ಯಾರ ಕೇಳ್ರಿ ಈಗ ನಿಮ್ಮ ಈಗ ನಾವ್ ನೀವು ಮಾತಾಡ್ತೀವಿ, ಒಂದ ನಿಮಿಷ
ಈಗ ಒಂದ್ ಸೆಕೆಂಡ್. ಈಗ ನಮ್ ಕ್ಲೈಂಟ್ ಏನೈತಿ ಹಿರಿಯರಿಗೆ ಮಾತಾಡಕ್ ಹೋದ್ರು ನಿನ್ನೆ.
ನೀನು ಎಲ್ಲ ಮುಗಿಸಿದ್ರಿ.
ಕೇಳ್ರಿ ಕೇಳ್ರಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಮ್ ಕ್ಲೈಂಟ್ಸ್ ಏನೈತಿ, ಎಲ್ಲಾರು ನಮ್ ಕ್ಲೈಂಟ್ಸ್ ಹಿರಿಯರಿಗೆ ಮಾತಾಡಕ್ ಹೋದ್ರು.
ಅಣ್ಣ, ಒಂದ ನಿಮಿಷ ಹೇಳ
ಕೇಳ್ರಿ, ಹಿರಿಯರಿಗೆ ಮಾತಾಡೋ ಮುಂದೆ ಏನೈತಿ, ಅವ್ರೇನೋ ನನಗದು ಗೊತ್ತಿಲ್ಲ. ನಮ್ ಕ್ಲೈಂಟ್ಸ್ ನಮ್ಗೆ ಏನ್ ಇನ್ಫಾರ್ಮೇಶನ್ ಕೊಡ್ತಾರ ಆ ಪ್ರಕಾರ ನಾ ಮಾತಾಡವ. ನಮ್ ಕ್ಲೈಂಟ್ಸ್ ಏನೈತಿ, ರೌಡಿ ಶೀಟ್ ಓಪನ್ ಮಾಡಿಸ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಧಮಕಿ ಹಾಕ್ಯಾರಂತ ನಿಮ್ ಮುಂದ. ಅದು ನೀವು ಇದ್ರಲ್ಲಿ, ನೀವು ಇದ್ರಲ್ಲಿ.
ನೋಡ್ರಿ ಸರ, ಇವು ಎಲ್ಲ ವಿಷಯ ಅವಶ್ಯಕತೆ ಇರ್ಲಾರ್ದ ವಿಷಯ.
ಮತ್ತ ಅದಕ್ಕ ಹೇಳಕತ್ತೀನಿ ಸರ್, ಯಾವಾಗ ನೀವು ಇವ್ರಿಗೆ ಹೋಗಿ ಹಿರಿಯರಿಗೆ ಮಾತಾಡಂತೀರಿ, ಯಾವಾಗ ನೀವು ಹೋಗಿ ಹಿರಿಯರಿಗೆ ಮಾತಾಡಂತೀರಿ, ಇವೆಲ್ಲ ಮಾತ್ ಬರವರಿ.
ಜಮಾತ್ ನಾನ್ ಹೇಳ್ತೀನಿ ಕೇಳ್ರಿ, ನೀವು ಎಂದ ಅಲ್ರಿ, ಎಂದ ಲೀಗಲ್
ಅದಕ್ಕ ಏನೈತಿ, ಒಂದ್ ಸೆಕೆಂಡ್, ನಮ್ಮವ್ರ ಅಲ್ರಿ,
ಅಲ್ರಿ, ಹಿರಿಯರ್ ನಿಮ್ಮವ್ರಲ್ಲ,
ಆಮೇಲೆ ಅವ್ರಿಗೆ ಕರ್ಸಿದ್ರಿ.
ನಾವ್ ಅದ ಹೇಳಕತ್ತೀನಿ, ನಮ್ಮವ್ರ ಅಲ್ರಿ.
ನಿಮ್ಮವ್ರಲ್ಲ
ನಿಮ್ಮವ್ರ.
ನಾ ಓಪನ್ ಆಗಿ ಹೇಳಕತ್ತೀನಿ ಸರ್, ಕಾನೂನ್ದಾಗ
ಭಯ. ಈಗ ಕಾನೂನ್ಲೆ ನೀವು ಕಾನೂನ್ಲೆ ನೋಟಿಸ್ ಕಳ್ಸ್ಯಾರಲ್ಲ, ಕಾನೂನು ವೈಸ್ ಅವ್ರವ್ರು ಉತ್ತರ ಕೊಟ್ಕೊಲಿ ಮಾಡ್ಕೊಲಿ, ಕಾನೂನ್ಲೆ ಅವ್ರವ್ರು ಉತ್ತರ ಕೊಟ್ಕೊಂಡ್ ಮಾತಾಡ್ಲಿ.
ಸರ ಸರ ಮಹಬೂಬ್ ಸರ, ಒಂದ್ ನಿಮಿಷ. ಏ ಸರ ಸರ ಸರ, ಒಂದ ಸೆಕೆಂಡ್, ಒಂದ ಸೆಕೆಂಡ್, ಒಂದ ಸೆಕೆಂಡ್, ನಾ ಒಂದ ಸೆಕೆಂಡ್, ನಾ ಒಂದ ಸೆಕೆಂಡ್, ಒಂದ ಸೆಕೆಂಡ್ ರೀ. ನಾ ಹೇಳ್ತೀನಿ, ಕಾನೂನು ಯಾವಾಗ ನಡ್ಬರ್ಕ್ ಬಂತು, ಕಾನೂನು ಇಲ್ಲಿ ಯಾವಾಗ ಬಂತು, ನಾ ಲೀಗಲ್ ನೋಟಿಸ್ ಕಳಿಸಿದಾಗ ಕಾನೂನು ಯಾವಾಗ ನಡ್ಬರ್ಕ್ ಬಂತು, ಅಲ್ಲಿ ಯಾ ಹಿರಿಯರು ನಮಗ್ ಸಂಬಂಧ ಇಲ್ಲ, ನಮ್ ತಂದೆ ತಾಯಿನೂ ನಮಗ್ ಸಂಬಂಧ ಇಲ್ಲ. ಕಾನೂನು ಐತಿ, ಕಾನೂನು ಬದ್ಧವಾಗಿರ್ತೀವಿ.
ಕರೆಕ್ಟ್ ಅಲ್ರಿ?
ಇವತ್ತಿಗೆ ನಿಮ್ ಕಡೆ ಅಗ್ರಿಮೆಂಟ್ ಐತಿ, ಡಾಕ್ಯುಮೆಂಟ್ಸ್ ಐತಿ, ಕೊಟ್ಟು ಬಿಡ್ರಿ, ನಾವ್ ಎಲ್ಲರಿಗೂ ಕರ್ಕೊಂಡ್ ನಾ ಹೋಗ್ತೀನಿ.
ಕರೆಕ್ಟ್ ಅಲ್ಲ? ಕೇಳ್ರಿ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಗಣಿ ಸಾಹೇಬ್ರಿಗೆ ಬೆಳಿಗ್ಗೆನ ನನ್ನ ಮಾತ್ ಕೇಳ್ರಿ, ಸಮಾಜನಾಗ ಐತಿ.
ಅಲ್ಲ, ತಡ್ರಿ, ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ.
ಒಂದ ನಿಮಿಷ, ನೀವ್ ಮಾತಾಡೋದ್ ಮುಗೀತಾ? ನಾ ಮಾತಾಡ್ಲಿ ಅಣ್ಣ, ನಾ ಮಾತಾಡ್ಲಿ ಅಣ್ಣ, ನಾ ಹೇಳ್ತೀನಿ ಕೇಳ್ರಿ. ನೀವ್ ಎಂದ ಲೀಗಲ್ಲಿ ಕಳ್ಸಿರಲ್ಲ, ಲೀಗಲಿನ ಅದಕ್ಕೆ ಉತ್ತರ ತಗೋರಿಯಲ್ಲ, ಲೀಗಲಿನ ಉತ್ತರ ತಗೋರಿಯಲ್ಲ.
ಮತ್ ಲೀಗಲಿ ನಾವು ಲೀಗಲಿ ನಾವು ಉತ್ತರ ತಗೊಳಕ್ ಬಂದೀವ್ರಿ.
ಇದಕ್ಕೆ ನೀವು 15 ದಿವಸ, ಇದ್ರಾಗ 15 ದಿವಸ ಟೈಮ್ ಕೊಟ್ರಿ ಇಲ್ಲ
15 ದಿನ ಟೈಮ್ ಇತ್ತಲ್ರಿ ಓಪನಿಂಗ್. ನೀವು ಇಲ್ಲಿ ಟೈಮಿಂಗ್ ಮಾಡಕತ್ತೀರ ಅಂತ ಗೊತ್ತಿದ್ದಿಲ್ಲ. ಅಂಡ್ ಕಾನೂನ್ ಪ್ರಕಾರ ಹೋದ್ರಪ್ಪ ಅಂತಂದ್ರ ನೀವು ಓಪನಿಂಗ್ ಮಾಡಕ ಹೋಗ್ಬಾರ್ದ್ರಿ. ಕಾನೂನ್ ಪ್ರಕಾರ ಹೋದ್ರ
ಸರ. ನೀವು ಕಾನೂನ್ಲೆ ಕಳ್ಸೋದಿದ್ರೆ ಏನ್ ಕಳ್ಸ್ಬೇಕು? ಕಾನೂನ್ಲೆ ಕಳ್ಸಲ್ರಿ, ಇಲ್ಲಿ ಕಳ್ಸಿರಲ್ಲ.
ಕಾನೂನಲ್ಲಿ ನಿಮಗ್ ಕಳ್ಸೀವ್ರಿ, ಕಾನೂನ್ಲೆ ಕಳ್ಸೀವಿ, ಎಲ್ಲಾ ಮಾಡಿವಲ್ಲ.
ಈ ಕಾನೂನ್ಯಾಗ ಅವ್ರು ಉತ್ತರ ಕೊಡ್ತಾರಲ್ಲ,
ಈಗ ಅಲ್ಲ, ಈ ಒಂದ್ ನಿಮಿಷ ತಡ್ರಿ, ಇದು ಕಾನೂನ್ ಪ್ರಕಾರ ಎಲ್ಲ ಪ್ರೊಟೆಸ್ಟ್ ಮಾಡೋದು
ಕಾನೂನ್ ಪ್ರಕಾರ ಅನ್ಸುತ್ತೆ ನಿಮಗ?
ಅಲ್ರಿ.
ಇದ್ರಾಗ ನೀವು ಟೈಮ್ ಕೊಟ್ಟಿರಲ್ಲ, ಇದ್ರಾಗ ಟೈಮ್ ಕೊಟ್ಟಿರಲ್ಲ, ಇದ್ರಾಗ ಟೈಮ್ ಕೊಟ್ಟಿರಲ್ಲ, ಆಯ್ತಲ್ಲ.
ಏನ್ ಮಾತಾಡಕತ್ತೀರಿ, ಏನ್ ಮಾತಾಡಕ? ಅದ್ರದ್ದು ಉತ್ತರ ಕೊಡ್ರಿ ನೀವು, ಅದ್ರದ್ದು ಉತ್ತರ ಕೊಡ್ರಿ. ಈಗ ಇವ್ರು ಪ್ರೊಟೆಸ್ಟ್ ಮಾಡೋದನ್ ಕಾನೂನಲ್ಲ
ನೋಡ್ರಿ ಅಣ್ಣ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ನಾಗ ನೀವು ಮಾಡ್ಕೋರಲ್ಲ.
ಸರ. ನಮ್ಮ ಪ್ರಾಪರ್ಟಿ ಸರ, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮೈಕ್ ಸರ್.
ಯಾಕೆ ಪ್ರೊಟೆಸ್ಟ್ ಮಾಡ್ತೀರಿ?
ಈಗ ನಾ ಒಂದ್ ಮಾತು ಹೇಳ್ತೀನಿ.
ಈಗ ನಾ ಅಂತೀನಿ ನಿಮ್
ನಾ ಒಂದ ಕೇಳಕತ್ತೀನಿ ನಿಮಗ, ನಾ ಒಂದ ಕೇಳಕತ್ತೀನಿ ನಿಮಗ. ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ನೀವು ಗಣೇಶ ಸಾಬ್ರ ಕೈಯಾಗ ಕೊಟ್ರಿ, well and good, well and good, well and good.
ಸಮಾಜ ಹಾ.
ಇದು ನಿಮ್ ಪ್ರಾಪರ್ಟಿ ಅವ್ರ ಕೈಯಾಗ ಕೊಟ್ರಿ, ಎಲ್ಲಾ ಮಾಡಿದ್ರಿ, ಅವ್ರಿಗೆ ಇದು ಏನಂತೀರಿ, ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ತುಂಬಾಕತ್ತೀರಿ, ಎಲ್ಲ ಮಾಡಕತ್ತೀರಿ, ಓಕೆ. ನಿಮ್ ಮನಿ ಪ್ರಾಪರ್ಟಿನ ಅವ್ರ ಕೈಯಾಗ ಐತೆನ?
ಸರ್, ಈಗ ಮಾತ್ ಬಂದಿದ್ ಜಮಾತ್ ಅದಲ್ಲ, ಮಾತ್ ಬಂದಿದ್ದು ಜಾಮಿಯಾ ಮಸ್ಜಿದ್ ಅದಲ್ಲ.
ಮತ್ತ ಅದ ಹೇಳಕತ್ತೀನ್ರಿ, ಪ್ರಾಪರ್ಟಿ ನಿಮ್ದು ಡಾಕ್ಯುಮೆಂಟ್ಸ್ ನೀವು ಲೀಸಿಗೆ ತಗೊಂಡ್ರಿ, ನೀವು ಲೀಸಿಗೆ ತಗೊಂಡಿರಿ, ನಿಮ್ ಪ್ರಾಪರ್ಟಿ ನಿಮ್ ಕೈಯಾಗಿರ್ಬೇಕು, ಡಾಕ್ಯುಮೆಂಟ್ಸ್ ನಿಮ್ ಕೈಯಾಗಿರ್ಬೇಕು.
ಹಂಗಲ್ಲಣ್ಣ ಅಣ್ಣ, ಜಾಮಿಯಾ ಮಸ್ಜಿದ್ ಅದಲ್ಲ, ಮಾತ್ ಜಾಮಿಯಾ ಮಸ್ಜಿದ್ ಅದಲ್ಲ.
ನಾ ಒಂದ ಹೇಳಕತ್ತೀನಿ,
ನೀವು
ನಾ ಒಂದ ಹೇಳಕತ್ತೀನಿ.
ಏನಾರ ಏನ್ ಅಲ್ಲ, ಅವ್ರ ಜೊತೆ ಕುಂತ ನೀವು ಅವ್ರ ಜೊತೆ ಕುಂತ ಯಾಕೆ ಮಾತಾಡ್ತಾ ಇಲ್ಲ?
ಈಗ ನೀವು ಅಗ್ರಿಮೆಂಟ್ ಮಾಡ್ಕೊಂಡ್ರಿ ಅಂತಂದ್ಮೇಲೆ ಅಗ್ರಿಮೆಂಟ್ ಕಾಪಿ ನಿಮ್ ಕಡೆ ಇರ್ಬೇಕೋ ಬೇಡ? ನಾವ್ ಯಾಕೆ ಮಾತಾಡ್ಬೇಕ್ರಿ? ನಾವ್ ಯಾಕೆ ಮಾತಾಡ್ಬೇಕ್ರಿ? ನೀವು ಮಾತಾಡ್ರಿ. ಅಲ್ಲ, ನಾವ್ ಯಾಕೆ ಮಾತಾಡ್ಬೇಕು?
ಅಲ್ಲ, ಈಗ ಪ್ರಾಬ್ಲಮ್ ನಿಮ್ಮ ಕಮಿಟಿದ್ ಯಾಕೆ ಮಾತಾಡೋದಿಲ್ಲ ನೀವು?
ನೀವು ಮಾತಾಡ್ರಿ. ನಮಗ್ ಪ್ರಾಬ್ಲಮ್ ಇದ್ರದೈತಿ, ಕಮಿಟಿ ಇದಿಲ್ಲ. ನೀವು ಮಾತಾಡ್ರಿ.
ಕರೆಕ್ಟ್ ಅಲ್ಲ, ಇದು ಕಮಿಟಿ ಇದಲ್ಲ ಅಣ್ಣ, ಮಸ್ಜಿದ್ ಇದಲ್ಲ, ಜಾಗ ಮಸ್ಜಿದ್ ಅದಲ್ಲ
ಇಲ್ಲ, ಕಮಿಟಿದಲ್ಲ, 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 ತಪ್ಪು ತಪ್ಪು, ಕಮಿಟಿದಲ್ಲ ಇಮಾಮ್ ಸಾಬ್, ಕಮಿಟಿ ಅಲ್ಲ ಇದು. ಸರ, ವರ್ಡ್ ಚೇಂಜ್ ಆಗೈತೆ, ಕಮಿಟಿ ಅಲ್ರಿ ಇದು, ಇದು ವಕ್ಫ್ ಇದು.
ಸರ್. ವಕ್ಫ್ ಕಮಿಟಿಯರ್ ಅನ್ರಿ, ಜಾಮಿಯಾ ಮಸ್ಜಿದ್ ಕಮಿಟಿಯರ್ ಅನ್ರಿ, ಏನಾರ ಅನ್ರಿ, ಅದು ನಮ್ಗಂಕರ್ ಗುರ್ತಿಲ್ಲ.
ಕಮಿಟಿ ಅಲ್ಲ.
ಇವತ್ತಿಗೂ 60 ವರ್ಷ ಜಾಮಿಯಾ ಮಸ್ಜಿದ್ ಅವ್ರ ಮಾಡ್ತಾರಲ್ಲ.
ನಾ ಅದಕ್ಕ ಹೇಳಕತ್ತೀನಿ, 60 ವರ್ಷ ಹಿಂದನ ನೀವ್ ಏನೈತಿ ಎಲ್ಲ ತನಿಖೆ ಮಾಡ್ಬೇಕಿತ್ತು.
ಏನ್ ಸರ್, ಇಟ್ಟು ದಿವಸ ಎಲ್ಲಾ ನಿಮ್ ಹಿರಿಯರ ಕುಂತ ಮಾಡ್ತಾರಲ್ರಿ.
EC ತೆಗಿಸ್ಬೇಕಿತ್ರಿ, EC ಐತಿ, ಅದು ನಮಗ್ ಸಂಬಂಧ ಇಲ್ರಿ, ನಮಗ ಅವ್ರ ಸಂಬಂಧ ಇಲ್ಲ.
ಅವ್ರ ಹಚ್ಚೋದಂಗ ಈಗಿದು
ನೀವು ಅವ್ರಿಗೆ ಕೇಳ್ರಿ, ನೀವು ಅವ್ರಿಗೆ ಕೇಳ್ರಿ. ನಮಗೇನೈತಿ ಡಾಕ್ಯುಮೆಂಟ್ಸ್.
ಅಣ್ಣ ಬೋಲಾ कि नहीं?
ಯಾವ ಯಾವ ಸರ್, ಯಾವ?
ಅದ್ರೊಳಗೆಲ್ಲ ರೆಕಾರ್ಡ್.
आगे तीन रुको बोल क्या निकालते निकाल लो, कल तक डॉक्यूमेंट नहीं दिया तो कल
हाँ, एक काम करो, एक काम करो, अभी दुकान पे आए सब लोग आए तो इसकी इज्जत रखना.
बोलते बस
अभी डॉक्यूमेंट्स क्या है तुम दिखा छोड़ो, मैं सब जने बुला लेके जाता.
वो इस तो इतनी देर यही बात हुआ भैया.
इतना
ಅಣ್ಣ ನೀನ ಮಾತಾಡ.
नहीं आते डॉक्यूमेंट नहीं है लोग ಯಾರಿಗೆ ಕೊಟ್ಟರಂದ್ರೆ ಅವ್ರು
ಅಲ್ಲ, ಡಾಕ್ಯುಮೆಂಟ್ಸ್ ನಿಮ್ ಡಾಕ್ಯುಮೆಂಟ್ಸ್ ನಿಮ್ ಪ್ರಾಪರ್ಟಿ.
ಮುಂಜಾನೆ ಮೀಟಿಂಗ್ ಮಾಡಿ ಕರ್ಸ್ಯಾರ್ರಿ.
ಕೇಳ್ರಿ ಕೇಳ್ರಿ, ಮುಂಜಾನೆ ಮೀಟಿಂಗ್ ಮಾಡಿದ್ರೆ ಅದು ನಮ್ ಗಮನಕ್ಕಿಲ್ಲ, ನಮ್ ಗಮನಕ್ಕಿಲ್ಲ.
ಅಲ್ರಿ, ಜಮಾತದ ನಮಗೆ ಹೆಂಗ್ ಗುರ್ತಾಗತ್ತೆ ಯಾರ್ಯಾರಿಗೆ ಗಮನಕ್ಕೆ ಕೊಡ್ಬೇಕು?
ಒಂದ್ ಸೆಕೆಂಡ್, ನಿಮ್ದೇನ್ ಪಾಯಿಂಟ್ ಅಲ್ಲ, ನಿಮ್ ಒಂದ್ ಸೆಕೆಂಡ್, ನನ್ ಒಂದ್ ಹೇಳ್ರಿ ಫಸ್ಟ್ ನೀವು.
ಅಲ್ಲಲ್ಲ ಭಯ, ಒಂದೇ ಹೇಳ್ತೀನಿ, ನೀವು ಜಮಾತ್ ಬಿಟ್ಟದಿರೋ
ಅಲ್ಲ, ನೀವು ಮಾತಾಡ್ತೀರ ನಾ ಮಾತಾಡ್ಲಿ? ನೀವು ಮಾತಾಡ್ತೀರ ನಾ ಮಾತಾಡ್ಲಿ? ಹಾ? ಈಗ ನೀವು ಇದು ವಕ್ಫ್ ಪ್ರಾಪರ್ಟಿ, ನೀವು ಲೀಸಿಗೆ ತಗೊಂಡಿರೋ, ಅಗ್ರಿಮೆಂಟ್ ಮಾಡ್ಕೊಂಡಿರೋ, ಅದು ನಮಗ್ ಸಂಬಂಧ ಇಲ್ಲ. ವಕ್ಫ್ ಪ್ರಾಪರ್ಟಿ ಕಾನೂನು ಏನು, ವಕ್ಫ್ ಇವ್ರು ಜಮಾತವ್ರು ಕೊಡಕತ್ತಾರ ಬಿಡಕತ್ತಾರ, ಅದು ನಮಗ್ ಸಂಬಂಧ ಇಲ್ಲ. ವಕ್ಫ್ ಇಂದ ಪರ್ಮಿಷನ್ ತಗೋಬೇಕು ನೀವು. ತಗೊಂಡಿರಿ, ತಗೊಂಡಿದ್ದ ವಕ್ಫ್ ಕಮಿಟಿ ಬೇರೆ ರೀ.
ಈಗ ವಕ್ಫ್ ಕಮಿಟಿನ ಐತಲ್ರಿ.
ನಾ ಅದಕ್ಕೆ ನಿಮಗೆ ಲೀಗಲ್ ಆಕ್ಟ್ ಹೇಳಕತ್ತೀನಿ.
ಅಲ್ರಿ, ವಕ್ಫ್ ಅಲ್ಲಲ್ಲ, ವಕ್ಫ್ ಬೋರ್ಡಿಗೆ ಕಮಿಟಿ ಇರ್ತದಿಲ್ರಿ.
ನಾ ವಕ್ಫ್ ಬೋರ್ಡಿಗೆ ಪರ್ಮಿಷನ್ ತಗೋಬೇಕ್ರಿ. ನಾ ಅದ ಹೇಳಕತ್ತೀನಿ, ವಕ್ಫ್ ಬೋರ್ಡ್ ಪರ್ಮಿಷನ್ ಐತಿ ನಿಮ್ ಕಡೆ.
ಕರೆಕ್ಟ್ ಕೇಳ್ರಿ. ಈಗ ಜಮಾತ್ 60 ವರ್ಷಲೇ ಅವ್ರ ಮಾಡ್ಕೊಂತ ಬಂದಾರ, 60 ವರ್ಷಲೇ ಜಮಾತನ ಮಾಡ್ಕೊಂಡ್ ಬಂದಾರ ಹಿರೇತನ.
ನೀವು ಅವ್ರ ಜೊತೆ ಏನ್ ಮಾತಾಡ್ರಿ ಅದು ನಮಗ್ ಸಂಬಂಧ ಇಲ್ಲ. 60 ವರ್ಷ ಬಿಟ್ಟು 100 ವರ್ಷ ಆಗ್ಲಿ ರೀ. ನಾ ಅದ ಹಾ, ನೀವು ಬ್ಯಾಡ್ರಿ, ಅದ ಬಿಟ್ಟು ಬಿಡ್ರಿ.
ಅಲ್ರಿ,
ನಾ ಅಲ್ಲ ಬಿಟ್ಟು ಬಿಡ್ರಿ, ನಾ ಒಂದ್ ಮಾತು ಹೇಳ್ತೀನಿ. ನಿಮ್ ಕಡೆ ಡಾಕ್ಯುಮೆಂಟ್ಸ್ ಇಲ್ಲ, ಯಾರ ಕಡೆ ಐತಿ ನಮ್ಮ ವಾಟ್ಸಪ್ಪಿಗೆ ಹಾಕಿಸ್ಬಿಡ್ರಿ.
ಜಮಾತ್ ಕಡೆನ ಐತ್ ನೋಡ್ರಿ.
ನಮ್ಮ ವಾಟ್ಸಪ್ಪಿಗೆ ಹಾಕಿಸ್ರಿ ಸಾಕು.
ಇವತ್ತು ಬೆಳಿಗ್ಗೆನ ತಗೊಂಡಾರ ಸರ್ ಕಡೆ.
ನೀವು ಅದು ನಿಮ್ ಜವಾಬ್ದಾರಿ, ಅದು ನೀವು ಕೇಳ್ಬೇಕು, ನಾವಲ್ಲ.
ಅಲ್ರಿ, ಜಮಾತ್ ನಿಮ್ದು ಅಲ್ಲೇನ?
ನಾ ನಿಮಗ್ ಕೇಳಕ್ ನಮ್ದಲ್ರಿ ಇದು,
ಅಲ್ಲ, ಜಮಾತ್ ನಿಮ್ದು ಅಲ್ಲೇನಣ್ಣ?
ಅಲ್ಲ ಸ್ವಲ್ಪ ಸರ
ನಮ್ದು ಅಲ್ಲಿ ಇದು ಜಾಮೆ ಮಸ್ಜಿದ್ ಜಮಾತ್, ನಾ ಬಾಗವಾನ್ ಜಮಾತ್, ನಮ್ದು ಅಲ್ಲಿ ಇದು.
ಅಲ್ಲ, ಜಮಾತ್ ಜಮಾತ್ ಅಲ್ಲ, ಒಂದಾಗ ಅದು ಜಮಾತ್ ಅಂತಾರ, ಅದು ಜಮಾತ್ ಅಂತಾರ ಸರ.
ಸರ ಒಂದೇ ಹೇಳ್ತೀನಿ, ನಾ ಒಂದೇ ಹೇಳ್ತೀನಿ, ಕೇಳ್ರಿ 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 ಕೇಳ್ರಿ, ನಾ ಒಂದ ಮಾತು ಹೇಳ್ತೀನಿ.
ಜಮಾತ್ ಅಂದ ಈಗ ಏನೋ ನಿಮ್ಮವ್ರ ಭಿನ್ನ ಅಭಿಪ್ರಾಯ ಹೇಳ್ರಿ ಸರ್.
ಈ ಮಸೂತಿ ಈ ಪ್ರಾಪರ್ಟಿ ಏನಂತ ಸ್ಯಾಂಕ್ಷನ್ ಆಗೈತಿ ಗೆಜೆಟ್ ಕಾಪಿದಾಗ? ಸಾರ್ವಜನಿಕ ಮುಲ್ಲಾ ಮಸ್ಜಿದ್ ಅಂತ ಐತಿ. ಸಾರ್ವಜನಿಕ ಅಂತಂದ್ರೆ ಈ ಜಮಾತ್ ಅವ್ರ ಕೇಳ್ಬೇಕಂತ ಏನ್ ರೂಲ್ಸ್ ಇಲ್ರಿ. ನಮ್ ಟೋಟಲ್ ಮುಸ್ಲಿಂ ಕಮ್ಯುನಿಟಿ ನಾವು ಕೇಳಬಹುದು. ಈಗ ನಾವು ಮುಸ್ಲಿಂ ಆಗಿ ಏನೈತಿ, ನಮ್ಮ ವಕ್ಫ್ ಪ್ರಾಪರ್ಟಿ ನಾವು ಸೇವ್ ಮಾಡಕ ನಾವು ಪ್ರೊಟೆಸ್ಟ್ ಮಾಡಕತ್ತೀವಿ. ಇವ್ರದ್ ಏನ್ ಕರ್ತವ್ಯ ಇತ್ತು? ಇವ್ರ ವಕ್ಫ್ ಪ್ರಾಪರ್ಟಿ ಜಮಾತ್ ಕಡೆಯಿಂದ ತಗೊಂಡಾರ. ಸೊ ಜಮಾತ್ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ, ವಕ್ಫ್ ಕಡೆಯಿಂದ ಪರ್ಮಿಷನ್ ತಗೋಬೇಕಾಗಿತ್ತು ಇವ್ರು. ಅದು 60 ವರ್ಷ ಅಲ್ಲಿ 100 ವರ್ಷ ಅಲ್ಲಿ ವಕ್ಫ್ ಪರ್ಮಿಷನ್ ಬೇಕಿತ್ತು, ವಕ್ಫ್ ಪರ್ಮಿಷನ್ ಬೇಕಾಗಿತ್ತು.
ನಿಮ್ದು ಮುಗಿದಲ್ಲ ಮಾತು ಹೇಳಿ.
ಆಯ್ತಿ ಐತಂತಾರ. ಇದ್ರ ನಮಗ್ ಡಾಕ್ಯುಮೆಂಟ್ಸ್ ಕೊಡ್ರಿ ಸಾಕ್, ನಾವು ಹೋಗ್ಬಿಡ್ತೀವಿ.
ನಿಮ್ದು ಮುಗಿದ್ಯಾ?
ಹಾ ಹಾ ಹೇಳ್ರಿ,
ನಮ್ದು ಪೂರ್ತಿ ಕೇಳಿ. ನಿಮ್ದ ಇಡೀ ಇಳಕಲ್ ಸಾಬ್ರ ಒಂದೈತಿ, ಮಾತಾಡ್ಬೇಡ ನಡ್ಬಾರ್ದು.
ಹಾ ಹೇಳ್ರಿ.
ಇಡೀ ಇಳಕಲ್ ಸಾಬ್ರ ಒಂದೈತಿ. ಈಗೇನೋ ಭಿನ್ನ ಅಭಿಪ್ರಾಯ ಆಗೈತೆ ಆಗೈತೆ ಒಪ್ಪಮ್ಮ, ಅದು ಬ್ರದರ್ಸ್ ಅಂತಂಬ್ರ ಗುದ್ದಾಡ್ತೀವಿ, ಸಮಾಜ ಏನು ಪ್ರಶ್ನೆ ಇಲ್ಲ. ಅವಾಗ ಎಲ್ಲರೂ ಒಪ್ಕೊಂಡು ಒಪ್ಕೊಂಡು ಮಕ್ಕಳು ಬಸುಡಿ ಮಕ್ಕಳು ಅವ್ರು ಕೇಳ್ಬೇಕಂತ ಅಧಿಕಾರಿಗಳು ಅವಾಗ ಸುಮ್ಮನೆ ಯಾಕೆ ಮಾತಾಡ್ತಾರೆ?
ತಡ್ರಿ ಒಂದೇ ನಿಮಿಷ ತಡ್ರಿ.
ಅವ್ರು ಅವಾಗ ಕೇಳ್ಬೇಕಾಯ್ತು. ಕೇಳೋದು ತಪ್ಪು ಅಂತ ಅನ್ನಂಗಿಲ್ಲ. ಇದೆಲ್ಲ ಒಪ್ಕೊಳ್ಳಿಂದ ಪರ್ಮಿಷನ್ ತಗೋಬೇಕು, ತಗೋಬೇಕು ಇಲ್ಲ ಅಂತಲ್ಲ. ಅವಾಗ ಇವ್ರೇ ನಿದ್ದೆ ಮಾಡ್ತಾರೆ. ಒಪ್ಕೊಂಡು ಇವ್ರು ಕೊಟ್ಟರು. ಈಗಲೇ 60 ವರ್ಷ ಹೇಳ್ತಾರೆ, ಈಗ 20-30 ವರ್ಷ ಆಗೈತಿ ಕೊಟ್ಟರು. 20-30 ವರ್ಷ ಅವ್ರು ನಿದ್ದೆ ಮಾಡ್ತಿದ್ರ ಬಸುಡಿ ಮಕ್ಕಳು ಒಕ್ಕ ಮೇಲೆ.
ಈಗ ನಾ ನಿಮಗೊಂದು ಮಾತು ಹೇಳಿ, ಹಾ ಹೇಳ್ರಿ.
ಹೇಳ್ತೀನಿ ಸ್ವಲ್ಪ ಮುಗಿಸ್ರಿ, ನಮ್ಮ ಒಂದನ್ನು ಮುಗಿಸ, ನೀವು ಮುಗಿಸಿದ್ರಿ ಕೇಳಿ. ಈಗ ಅದು ಅವರು ಮುಂಜಾನೆ ನೀವು ಹೇಳ್ದಂಗ ಇವರೆಲ್ಲ ಹೇಳಿದ್ರು, ವಿಶಾಲ್ ಇವರೆಲ್ಲ ಇವ್ರು ಫೋನ್ ಮಾಡಿ ಇಲ್ಲ ಅದ್ರ ಸ್ವಲ್ಪ ಇದೊಂದು ಕಾಫಿದು ಕೊಟ್ಬಿಡ್ರಿ, ನಾವು ಇದು ಮಾಡೋಣ ಅಂತ ಹೇಳಿ. ಅವ್ರು ಹಿಂಗೆ ಅಂತಾರ್ರಿ ಅಂತೇಳಿ ಅಲ್ಲಿ ಹೋಗ್ಯಾರ ವಿಶಾಲು. ಹೋದಾಗ ಅವ್ರು ಏನು ಮಾಡ್ಯಾರ, ಇವ್ರು ನನಗೆ ಅದು ಬೇಡ, ನಾನು ಅವ್ರೇನು ಸಂಬಂಧ ಇಲ್ಲ, ಅವ್ರು ಅನ್ಬಾರ್ದ, ನೀವು ನೀವು ಅಂತ ಹಾಂ ಅಂತಾರ.
ಇರ್ಲಿ ಇರ್ಲಿ ಇರ್ಲಿ. ಹಾ ಹಾ
ಅವ್ರು ಇದನ್ನ ಕೈಯನ್ನು ಕಸ್ಕೊಂಡಾರ, ಅದನ್ನು ಕಸ್ಕೊಂಡ. ನಾನು ಗಣಿ ಸಾಹೇಬ್ ನೀವು ಮಾತಾಡಿದೆ, ಗಣಿ ಸಾಹೇಬ್ರ ಮತ್ತು ಅವ್ರು ಬಂದು ಕುಂತಾರೆ, ಹೆಂಗೆ ಸಾಲ ಮಾಡಿದ್ರಿ ಐತೆ ಇಲ್ಲ ಹೇಳ್ರಿ, ಮುಂದೆ ಏನೋ ಒಂದು ತಗೊಂಡು ಬರ್ತಾರೆ ಹೋಗಿ ಕಾನೂನು ಪ್ರಕಾರ ಅವ್ರೇನು ಅಂತ ಕೇಳೋಣ ಅಂತಂದೆ. ಅದು ಯಾರು ಆಸ್ತಿ ಎಲ್ಲ ಆಗಲಿಲ್ಲ ಕತೆ ಹೇಳ್ದಪ್ಪ. ಆ ಕತೆ ನೋಡ್ತೇವೆ ಕೇಳಿ. ಅದಕ್ಕೆ ನಾವೇನು ಹೇಳಕತ್ತೀವಿ, ಈಗ ಮೊದಲು ಒಪ್ಪುಗಳ ಆಸ್ತಿ ನೀವು ಒಪ್ಪು ಪರ್ಮಿಷನ್ ತೊಗೋಬೇಕು. ತೊಗೊಳಾರ್ದಾರ ಈ ಇವ್ರಿಗೆ ಅಧಿಕಾರ ಕೊಟ್ಟಾರ ಒಪ್ಪಣ್ಣವ್ರು. ಈ ಮಕ್ಕಳಿಗೆ ಯಾಕೆ ಕೊಟ್ಟರು ಅಧಿಕಾರನ? ಇವ್ರಿಗೆ ಯಾಕೆ ಕೊಟ್ರು?
ತಿಂಗಳ ತಿಂಗಳ ಬಾಲ್ ಸಬ್ಮಿಟ್ ಮಾಡ್ಬೇಕಾಗಿತ್ತು.
ಮತ್ತೆ ಇವ್ರು ಕೊಡ್ಬೇಕು. ಇವ್ರಿಗೆ ಅಧಿಕಾರ ಕೊಟ್ಟರೆ ಪರ್ಮಿಷನ್. ಇವ್ರು ಕಮಿಟಿ ಅಂದ್ರೆ ಮಸೀದಿ ತಗೊಂಡ್ರ ಅಮಾಯಕರ ಅವ್ರು ತಗೊಂಡ್ರು. ಅವ್ರಿಗೆ ಯಾರು ಗೊತ್ತಿಲ್ಲ, ಕಮಿಟಿ ಏನೈತೆ ಹಂಗೈತೆ ಏನು ಗೊತ್ತಿಲ್ಲ.
ಈಗ
ಸರಿ ಒಂದ್ ಮಿನಿಟ್ ಸ್ವಲ್ಪ ಬಿಡ್ರಿ. ಹಾಂ ಕೊಟ್ಟಬೇಕಾಯ್ತು. ಕೊಟ್ಟ ಮೇಲೆ ಅದು ಆಗೈತ್ರಿ, ಇಲ್ಲ ಅಂತಲ್ಲ. ಅವರು ತಪ್ಪು ಮಾಡ್ಯಾರ ಮೆಂಬರ್ ಕಮಿಟಿ. ಈ ಸಾಯಾರು ಯಾರು? ವಿಶಾಲ ವಿಶಾಲ ನಿಮ್ಮ ಕೇಳಿ ವಿಶಾಲ ಸಾಯ್ತಾರ. ಅದಕ್ಕೆ ದಯವಿಟ್ಟು ನಾನು ನಿಮ್ಗೆ ಏನು ಹೇಳಕತ್ತೀನಿ, ನೀವು ಕೇಳೋದು ತಪ್ಪೈತೆ, ಕರೆಕ್ಟ್ ಐತಿ, ತಪ್ಪಂತ ಕ್ವಶನ್ ಇಲ್ಲ. ಒಪ್ಕೊಂಡು ಪರ್ಮಿಷನ್ ಮುಟ್ಟಾಗೆಲ್ಲ ಕಾನೂನು ಪ್ರಕಾರ ಕೇಳಬೇಕು, ಕಾನೂನು ಪ್ರಕಾರ ಹೋಗೋದು. ಅವ್ರು ಒಪ್ಕೊಂಡ್ರೆ ಬಂದು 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 ಮಾಡಪ್ಪ ಬಂದು ಕಳಿಸಿ ಯಾಕೆ ಬಂದ್ರೆ ಅಂತ ಹೇಳ್ಬೇಕು. ಅದು ಅವ್ರದ್ದು ಆಸ್ತಿ, ಅವ್ರದ್ದು ಒಕ್ಕ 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 ಆಸ್ತಿ ಐತಿಲ್ರಿ.
ಅವ ಸೇಲ್ ಆಗೇನ್ರಿ ಅವ್ರದ್ದು.
ವಕ್ಫ್ ಬೋರ್ಡ್ನ ಅವ್ರಿಗೆ ಸೇಲ್ ಆಗ್ಯಾನ.
ತಡ್ರಿ ತಡ್ರಿ, ತಡ್ರಿ ಒಂದ್ ನಿಮಿಷ.
ಅಲ್ರಿ, ಒಕ್ಕಲು ಹಾಕಲ್ರಿ ಸರ್ಕಾರ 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 ತಡಿ ಒಂದ್ ಮಿನಿಟ್, ಸರ್ಕಾರ ನೀವು ಹೇಳಿ, ನೀವು ಮಾತಾಡಿ, ಹೇಳ್ರಿ.
ಮೈಬ್ ಸಾಬ, ಮೈಬ್ ಸಾಬ ಸರ ಬಿಡ್ರಿ. ಇಲ್ಲ, ಲೀಗಲಿ ನಾ ಮಾತಾಡಕ್ ನಿಂತೀನಿ, ಅವ್ರಿಗೆ ಬಿಟ್ಬಿಡ್ರಿ, ಮಾತಾಡ್ತೀನಿ ತಡ್ರಿ. ಈಗ ಆತ, ನೀವು ಹೇಳಿದ್ರಿ ಅವಾಚ್ಯ ಶಬ್ದದಿಂದ ಮಾತಾಡಿ ಏನಂದ್ರಿ, ವಕ್ಫ್ದವ್ರು ಮಕ್ಕೊಂಡಿದ್ರೇನೋ ಹಂಗ ಹಿಂಗ ಅಂತ.
ಹೌದು ಹೌದು ಹೌದು. ಈಗ ಆನ ಮುಸ್ಲಿಂ ಮಕ್ಕಳ ಮುಂದೆ ಮಾತಾಡ್ತಮ್ಮ.
ಹೌದ್ರ?
ಅವ್ರ ಮಕ್ಕಳ ಮನೆ ಹೊಡಿತೀನಿ ಚಪ್ಪಲಿ ಬೇಕು, ನಾ ಕುಂದರ್ಕೊಂಡು ಹೊಡಿತೀನಿ ಚಪ್ಪಲಿ ಆ ಮಕ್ಕಳು.
ಹೌದ್ರ? ಹೌದ್ರಿ, ಆಯ್ತ್ರ? ಈಗ ಆಯ್ತಾ? ಈಗ ನಾ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ.
ಹೇಳು.
ಯಾವ್ದೋ ನೀವು ಒಂದು ಆಸ್ತಿ ಖರೀದಿ ಮಾಡಕತ್ತೀರಪ್ಪ ಅಂತಂದ್ರೆ ನೋಡ್ಲಾರ್ದ ಖರೀದಿ.